Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ತುಂಬ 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 ದಿನಗಳ ಆದಮೇಲೆ ಆಫ್ಟರ್ ಲಾಂಗ್ ಟೈಮ್ ನನಗೆ ಬಂದಿದೆ ಟೂ ಕೆ ಜಿ ಕೇಕ್ನ ಆರ್ಡರ್, ಅದು ಪೈನಾಪಲ್ ಫ್ಲೇವರ್ನಲ್ಲಿ. ಸೊ ಇತ್ತೀಚೆಗೆ ಪೈನಾಪಲ್ ಫ್ಲೇವರ್ ಕೇಕ್ನ ಆರ್ಡರ್ಸ್ ತುಂಬ ಕಡಿಮೆ ಆಗಿತ್ತು. ಬಟ್ ಆಫ್ಟರ್ ಲಾಂಗ್ ಟೈಮ್ ನನಗೆ ಎರಡು ಕೆ ಜಿಗೆ ಪೈನಾಪಲ್ ಫ್ಲೇವರ್ ಕೇಕ್ನ ಆರ್ಡರ್ ಬಂದಿದೆ. ಸೊ ನಾನಿಲ್ಲಿ ಅರೌಂಡ್ ತ್ರೀ ಹಂಡ್ರೆಡ್ ಗ್ರಾಮ್ನ ಒಂದು ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಸೊ ಪ್ರಿಮಿಕ್ಸ್ಗೆ ನಾನಿಲ್ಲಿ ಆಯಿಲ್ನ ಆ್ಯಡ್ ಮಾಡಿದ್ದೀನಿ, ಅರೌಂಡ್ ಒಂದು ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ, ಅಂದರೆ ಒಂದು ಹತ್ತತ್ರ ಎಂಟು ಟೇಬಲ್ ಸ್ಪೂನ್, ಅಂದರೆ ಮನೇಲಿ ಬಳಸುವಂಥ ಸ್ಪೂನ್ನಲ್ಲಿ ಎಂಟು ಸ್ಪೂನ್ ನಾನು ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಪೈನಾಪಲ್ದು ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ಲೈಟಾಗಿ ಯೆಲ್ಲೋ ಫುಡ್ ಜೆಲ್ ಕಲರ್ನ, ಸಾರಿ ಯೆಲ್ಲೋ ಫುಡ್ ಲಿಕ್ವಿಡ್ ಕಲರ್ನ ನಾನಿಲ್ಲಿ ಬಳಸಿದ್ದೀನಿ. ಆ್ಯಂಡ್ ಅದಾದಮೇಲೆ ಆ್ಯಸ್ it is ನೀರನ್ನ ಆ್ಯಡ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ರಲ್ಲ, ಈಗ ಎಷ್ಟೋ ಜನಗಳಿಗೆ ಆಗುವಂಥ ಪ್ರಾಬ್ಲಮ್ನ ನಾನೊಂದು ಇದೆ ಪ್ರಾಬ್ಲಮ್, ಆ ಪ್ರಾಬ್ಲಮ್ ಬಗ್ಗೆ ನಾನು ನಿಮಗೆ ಇವತ್ತು ಹೇಳಬೇಕು. ಸೊ ನನ್ನ ಒಬ್ಬರು ಸಬ್ಸ್ಕ್ರೈಬರ ಅಥವಾ ವೀವರ್ ಏನಾರು ಅಂದ್ಕೊಳ್ಳಿ, ಅವರು ಫಾಲೋ ಮಾಡ್ತಾಯಿದ್ದಾರೆ. ಸೊ ಅವರು ಬೇಕಿಂಗ್ ಫಸ್ಟ್ ಟೈಮ್ ಬೇಕಿಂಗ್ ಮಾಡಿದ್ದಾರೆ. ಅವರು ಒಂದು ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲ ತಂದಿಟ್ಟಿಟ್ಟಿದ್ದಾರೆ, ಪ್ರಿಮಿಕ್ಸ್ ಪ್ರತಿಯೊಂದು ತಂದಿಟ್ಟಿದ್ದಾರೆ. ಅವ್ರ ನೇಮ್ ಬಂದು ಭವ್ಯ ಅಂತೇಳಿ. ಸೊ ಅವರು ಪ್ರತಿಯೊಂದನ್ನು ಕೂಡ ತಂದಿಟ್ಟಿದ್ದಾರೆ. ಬಟ್ ಬೇಕಿಂಗ್ ಮಾಡಬೇಕಾದ್ರೆ ಮೇಲ್ಗಡೆ ನೀಟಾಗಿ ಬೇಕಾಗಿಲ್ಲ, ಅಂದರೆ ಒಳಭಾಗ ಏನಿದೆ ಅದು ಬೇಕಾಗಿಲ್ಲ, ಚೆನ್ನಾಗಿ ರೈಸ್ ಆಗಿದೆ, ಬಟ್ ಒಳಭಾಗ ಏನಿದೆ ಅದು ಬೇಕಾಗಿಲ್ಲ, ತಳ ಏನಿದೆ ಅದು ಪೂರಾ ಸೀದೋಗಿದೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ನೀವು ಕೇಕ್ ಮಾಡಬೇಕಾದ್ರೆ ಮಾಡುವಂಥ ಮೇಯ್ನ್ ಏನು ಮಿಸ್ಟೇಕ್ ಏನಿದೆ, ಒಂದು ಫ್ಲೇಮ್ನ ಯಾವಾಗಲೂ ಲೋ ಫ್ಲೇಮ್ ಇಡಬೇಕು. ನಿಮ್ಮ ಗ್ಯಾಸ್ ಏನಿದೆ ಅದು ಒಳ್ಳೆ ಸ್ಥಿತಿಲಿದೆ, ಚೆನ್ನಾಗಿ ಉರಿಯುತ್ತೆ ಅನ್ನೋದಾದರೆ ಲೋ ಫ್ಲೇಮ್ನಲ್ಲಿ, ಫುಲ್ಲು ಲೋ ಫ್ಲೇಮ್ನಲ್ಲಿ ಇಟ್ಕೊಬೇಕಾಗತ್ತೆ. ಆ್ಯಂಡ್ ಸ್ವಲ್ಪ ನಿಮ್ಮ ಗ್ಯಾಸ್ನಲ್ಲಿ ಅಂದರೆ ಸರಿಯಾಗಿ ಉರಿ ಬರಲ್ಲ ಅನ್ನೋ ಥರ ಇದ್ದಾಗ ಒಂಚೂರು ಲೈಟಾಗಿ ನಾವು ಅದು ಫ್ಲೇಮ್ನ ಹೆಚ್ಚಿಗೆ ಕೊಟ್ಕೊಬೇಕಾಗತ್ತೆ. ಇತ್ತೀಚೆಗೆ ನನ್ನ ಗ್ಯಾಸ್ ಪ್ರಾಬ್ಲಮ್ ಏನಿದೆ ಆ ಥರ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಕೊಟ್ಟಿರ್ತೀನಿ, ಬಟ್ ತುಂಬ ಹೆವಿ ಕೊಟ್ಕೊಳ್ಳೋಕೆ ಹೋಗಬಾರ್ದು. ಸೊ ಅದು ಒಂದು. ಇನ್ನೊಂದು, ನಾವು ಬಳಸುವಂಥ ಕೇಕ್ ಟಿನ್ ಏನಿದೆ ಅದು ತುಂಬ ಮ್ಯಾಟರ್ ಆಗುತ್ತೆ. ತುಂಬ ಜನ ಕೇಳಿದ್ದಾರೆ, ಏನು ಈ ಒಂದು ಸ್ಟೀಲ್ ಪಾತ್ರೆಗಳನ್ನ ನಾವು ಬಳಸ್ಬೋದಾ ಅಂಥೇಳಿ. ಸೊ ಸ್ಟೀಲ್ ಪಾತ್ರೆನ ಬಳಸ್ಬೋದು, ಬಟ್ ಸ್ಟೀಲ್ ಪಾತ್ರೆ ಏನಿದೆ ಅದು ಮಂದ ಇರಬೇಕು, ಹೆವಿ ಇರಬೇಕು ಅದು. ಆ ರೀತಿ ಇದ್ದಾಗ ನಮ್ಮ ಒಂದು ಕೇಕ್ ಏನಿದೆ ಅದು ಜಾಸ್ತಿ ಸೀದೋಗಲ್ಲ. ಅದನ್ನು ಒಂದು ತಲೆಯಲ್ಲಿ ಇಟ್ಕೊಬೇಕಾಗುತ್ತೆ. ಮತ್ತು ನೀವು ಬಟರ್ ಪೇಪರ್ನ ಬಳಸಿ, because beginner ಇದ್ದಾಗ ಅದನ್ನು ರಿಮೂವ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಬಟರ್ ಪೇಪರ್ನ ಬಳಸಿ, ಇವಿಷ್ಟನ್ನ ಫಾಲೋ ಮಾಡಿ. ಆ್ಯಂಡ್ ಬೇಕಿಂಗ್ ಮಾಡಬೇಕಾದ್ರೂ ಇನ್ನೊಂದು, ನಾವು ಯಾವುದನ್ನು ನಾವು ಪ್ರೀ ಹೀಟಿಗೆ ಇಡ್ತೀವೋ ಗ್ಯಾಸ್ ಮೇಲೆ, ಸೊ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಪ್ರೀ ಹೀಟಿಗೆ ಇಡಬೇಕಾಗಿರುವಂಥ ಪಾತ್ರೆ ಏನಿದೆ ಅದು ಕೂಡ ಮಂದ ಇರಬೇಕು. Because ಅದೇನಿದೆ ಮೀಡಿಯಮ್ ಆಗಿ ನಮ್ಮ ಒಂದು ಕೇಕ್ ಟಿನ್ಗಳಿಗೆ ಫ್ಲೇಮ್ ಏನಿದೆ ಅದು ತಾಕೋ ಥರ ಇರಬೇಕು. ಸೊ ಅದು ಕೂಡ ಮ್ಯಾಟರ್ ಆಗುತ್ತೆ ಒಂದು ಬೇಕಿಂಗ್ ಪ್ರಾಸೆಸ್ನಲ್ಲಿ. ಸೊ ಇದೆಲ್ಲನೂ ಫಾಲೋ ಮಾಡಿ ಮಾಡಿದ್ರೆ ಆದಷ್ಟು ನಿಮ್ಮ ಒಂದು ಕೇಕ್ ಏನಿದೆ ಅದು ನೀಟಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನಾನು ಯಾವ ವೀಡಿಯೋದಲ್ಲಿ ಯಾವ ಟಿಪ್ಸ್ ಹೇಳ್ತೀನಿ ಅನ್ನೋದು ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ವೀಡಿಯೋಗಳನ್ನ ಫಾಲೋ ಮಾಡಿ. ಆ್ಯಂಡ್ ಅಲ್ಲಿ ಆದಷ್ಟು ನಾನು ನಿಮಗೆ ಹೊಸ ಹೊಸ ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಒಂದು ಟಿಪ್ಸ್ ಆಗಿತ್ತು, ಅದನ್ನು ಅವ್ರಿಗೂ ಕೂಡ ಹೇಳಿದೆ. ಇದೇ ಥರ ತುಂಬ ಜನ ಮಿಸ್ಟೇಕ್ ಮಾಡ್ಕೊತಾರೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ. ಸೊ ಮಾತಾಡ್ತಾ ಮಾತಾಡ್ತಾ ನನ್ನ ಒಂದು ಕೇಕ್ ಏನಿದೆ ಅದು ಪೂರಾ ಬ್ಯಾಟರ್ ರೆಡಿಯಾಗಿದೆ. ಅದನ್ನು ಪ್ರೀ ಹೀಟ್ ಇರುವಂಥ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅರೌಂಡ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಮಿನಿಟ್ಸ್ವರೆಗೆ ಬೇಕ್ನ ಮಾಡ್ಕೊಂಡಿದ್ದೀನಿ. ನಾನು ಫಿಫ್ಟಿ ಮಿನಿಟ್ಸ್ ಹಿಡೀತು, ಕೆಲವೊಬ್ಬೊಬ್ಬರಿಗೆ ಜಾಸ್ತಿ ಕೂಡ ಹಿಡಿಬೋದು, ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಬೇಕಾಗಿದೆ. ನಾನು ಚಾಕು ಕೂಡ ಹಾಕಿಲ್ಲ, ಸೈಡ್ಸೆಲ್ಲ ಆರಾಮಾಗಿ ಬಿಟ್ಕೊಂಡಿತ್ತು. ಸೊ ಆರಾಮಾಗಿ ರಿಮೂವ್ ಮಾಡ್ಕೊಂಡೆ. ಆ್ಯಕ್ಚುಲಿ ಇದು ಕೂಡ ನನಗೆ ಬಂದಿದ್ದು ನಾಲ್ಕೂವರೆ, ಸಂಜೆ ನಾಲ್ಕೂವರೆಲಿ. ಆ್ಯಕ್ಚುಲಿ ಅವತ್ತು ನಂಗೆ ತುಂಬ ಹೆವಿ ವರ್ಕ್ ಇತ್ತು. ಒಂದು ಮಧ್ಯಾಹ್ನದಲ್ಲಿ ಕಾಲ್ ಬಂತು, ಈ ರೀತಿ ನನಗೆ ಏಳು ಗಂಟೆ ಒಳಗಡೆ ಕೇಕ್ ಬೇಕಪ್ಪ ಮಾಡಿಕೊಡು ಅಂತ ಹೇಳಿ. ರೀಸೆಂಟ್ ಅಂದರೆ ನಿನ್ನೆ ಒಂದು ವೀಡಿಯೋ ಆಗಿದೆ, ಸೊ ನೀವು ನೋಡಿರ್ಬೋದು. ಆ ಒಂದು ವಿಡಿಯೋದಲ್ಲಿ ಮಾಡಿರುವಂಥ ಕೇಕ್ ಕೊಟ್ಟು ಆರ್ಡರ್ ಕೊಟ್ಟಿದ್ದು, ಹಾಗೆ ಈ cake order ಕೊಟ್ಟಿದ್ದು ಕೂಡ ಸೇಮ್ ಪರ್ಸನ್. ಎರಡು ದಿನ, ಒಂದು ದಿನ ಗ್ಯಾಪ್ ಏನೋ ಇತ್ತು. ಸೊ ಒಂದು ದಿನ ಗ್ಯಾಪಲ್ಲಿ ಈ ಒಂದು cake order ಕೂಡ ಅವರಿಂದನೇ ಬಂತು. ಇದು ಅವರ ಮಗಳ ಬರ್ತಡೇಗೋಸ್ಕರ ಮಾಡಿಸಿದಂಥ ಕೇಕ್ ಇದು. ಸೊ ಅದಕ್ಕೋಸ್ಕರ ಈ ಕೇಕ್ ಕೂಡ ತುಂಬ ಅರ್ಜೆನ್ಸಿನಲ್ಲೇ ಮಾಡಿದ್ದೀನಿ. ಆ ಕೇಕ್ಗಿಂತ ಈ ಕೇಕ್ ತುಂಬಾ ಬಿಸಿ ಇತ್ತು. ಸೊ ಲೇರಿಂಗ್ನ ಮಾಡಿ ಎರಡೂ ಒಳಭಾಗ ಏನಿದೆ ಅದನ್ನು ಉಲ್ಟಾ ಮಾಡಿ ಇಟ್ಬಿಟ್ಟಿದ್ದೆ, ಸೊ that ಬೇಗ ಆರಲಿ ಅಂತೇಳಿ. ಎರಡೂ ಸಪ್ರೇಟ್ ಸಪ್ರೇಟ್, ಒಂದ್ರ ಮೇಲೆ ಒಂದು ಇಟ್ಟಿರಲಿಲ್ಲ, ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೆ. ಅದನ್ನು ಎತ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ, because ಬಿಸಿ ಇರೋದ್ರಿಂದ ಬೇಗ ಮಧ್ಯದಲ್ಲೇ ಬ್ರೇಕ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ತುಂಬ ಹುಷಾರಾಗಿರಬೇಕು. ಬಿಸಿ ಇದ್ದಾಗ ನಮ್ಮ ಒಂದು ಕೇಕ್ ಲೇಯರ್ಸ್ಗಳು ತುಂಬ ಬಿಸಿ ಇದ್ದಾಗ ತುಂಬ ಹುಷಾರಾಗಿ ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಇವಾಗ ಕೇಕ್ ಬೋರ್ಡ್ ಬಂದು ನಾನು ಸ್ಕ್ವಯರಲ್ಲಿದೆ, because ನಾನು ಅರ್ಜೆನ್ಸಿನಲ್ಲಿ ತರಿಸಿದ್ದು ನಮ್ಮ ತಂದೆಗೆ, ಎಲ್ಲ ಖಾಲಿಯಾಗಿತ್ತು ಮೆಟೀರಿಯಲ್ಸ್ಗಳು. ಸೊ ಆರ್ಡರ್ಸ್ಗಳು ಕೂಡ ಕಡಿಮೆ ಇದ್ದಿದ್ದರಿಂದ ನಾನು ಏನೂ ತರಿಸ್ಕೊಂಡಿರಲಿಲ್ಲ. ಆ್ಯಂಡ್ ಇವಾಗ ಆರ್ಡರ್ಸ್ಗಳು ಬರ್ತಿದೆ, ಮೆಟೀರಿಯಲ್ಸ್ಗಳಿಲ್ಲ. ಸೊ ಮೆಟೀರಿಯಲ್ಸ್ಗಳೆಲ್ಲ ತರಿಸ್ಕೊತಾ ಇದ್ದೀನಿ. ಸೊ ತರಿಸ್ಕೊಬೇಕಾದ್ರೆ ಇದೊಂದು ಬಂದು ಏನು ಕೇಕ್ ಬೋರ್ಡ್ ಏನಿದೆ ಅದು ಸ್ಕ್ವಯರ್ ಕೊಟ್ಟಿದ್ದಾರೆ. ನಾನು ರೌಂಡ್ ಶೇಪ್ ಕೊಡೋದಕ್ಕೆ ಹೇಳಿದ್ದೆ, ಬಟ್ ಸ್ಕ್ವಯರ್ ಕೊಟ್ಟಿದ್ದಾರೆ. ಸ್ಕ್ವಯರ್ ಇದ್ದರೆ <laughs> ನಿಜ ಹೇಳ್ತೀನಿ, ನಂದು ಪುಟಾಣಿ ಜಾಗದಲ್ಲಿ ನನ್ನ ಆ ಕಡೆ ಈ ಕಡೆ ನೀವು ನೋಡ್ತಾ ಇರ್ಬೋದು, ಸಣ್ಣದಾಗಿ ಪುಟಾಣಿ ವಾಸ್ಗಳು ಇಟ್ಟಿದ್ದೀನಿ. ಸೊ ಆ ವಾಸ್ಗಳು ಯಾಕಾರು ಇಟ್ಟಿದ್ದೀನೋ ನಾನು ಅನ್ನೋ ಥರ ಆಗೋಗುತ್ತೆ ಲಿಟ್ರಲಿ. Because ಆ ಎಡ್ಜಸ್ಗಳಿದೆಯಲ್ಲ, ಪದೇ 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 ನಾನು ಫ್ಲವರ್ ವಾಸ್ಗಳಿಗೆ ಇಟ್ಕೊಳ್ತಾ ಇರುತ್ತೆ.
ಸೊ ಇದರಿಂದ ಮಧ್ಯ ಮಧ್ಯದಲ್ಲಿ ಅದನ್ನ ಎತ್ತಿಡೋದು, ಮತ್ತೆ ಸರಿ ಮಾಡ್ಕೊಳ್ಳೋದು, ಈ ಥರದ ಟೈಮ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಹೇಗಾದರೂ ಕಾಣಲಿ ನನ್ನ ವೀಡಿಯೋ ಫುಲ್ ಡೆಕೋರೇಟಿವ್ ಅಂತೂ ನನ್ನ ಪ್ಲೇಸ್ನ ನಾನು ಮಾಡ್ಕೊಳಕ್ಕಾಗಲ್ಲ. ಇದು ಕಿಚನಲ್ಲಿ ಒಂದು ಸೈಡಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡಲ್ಲಿ ಕೇಕ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಎರಡನ್ನೂ ಕೂಡ ಅಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಜೊತೆಗೆ ವೀಡಿಯೋ ಶೂಟ್ ಕೂಡ. ಸೊ ವೀಡಿಯೋ ಶೂಟ್ ಅಂದರೆ ಹೆಂಗೆ ಬೇಕು ಹಂಗೆ ಮಾಡೋಕ್ಕಾಗಲ್ಲ, ಅಕ್ಕಪಕ್ಕ ನೀಟಾಗಿ ಇಟ್ಕೊಳ್ಳೇಬೇಕಾಗುತ್ತೆ. ಸೊ ನೀಟಾಗಿ ಇಟ್ಕೊಳ್ಳೋದಕ್ಕೆ ಒಂದು ಲುಕ್ ಚೆನ್ನಾಗಿ ಕಾಣಲಿ ಅಂತ ಮಾಡೋದಕ್ಕೆ ಹೋದರೆ ಈ ರೀತಿ ಒಂದು ಫಜೀತಿಗಳಾಗುತ್ತೆ. ಸೊ ಇವಾಗ ನಾನು ಮಾತಾಡ್ತಾ ಮಾತಾಡ್ತಾ ಒಂದು ಲೇಯರ್ನ ಇಟ್ಟಿದ್ದೀನಿ, ಫಸ್ಟ್ ಲೇಯರ್ನ. ಸೊ ಅದಕ್ಕೆ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದೀನಿ. ಶುಗರ್ ಸಿರಪ್ಗೆ ನಾನಿಲ್ಲಿ ಪೈನಾಪಲ್ದು ಕ್ರಷ್ನ ಆ್ಯಡ್ ಮಾಡಿದ್ದೀನಿ. ಶುಗರ್ ಸಿರಪ್ ಹೇಗೆ ಮಾಡೋದು ಅಂತ ನಾನು ತುಂಬ ಸಲ ಹೇಳಿದ್ದೀನಿ, ಸೊ ಅದರಿಂದ ಪದೇ ಪದೇ ಹೇಳೋಕ್ಕೆ ಹೋಗಲ್ಲ. ಸೊ ಅದಕ್ಕೆ ಇವಾಗ ಸಕ್ಕರೆ ಪಾಕ ಜೊತೆಗೆ ಪೈನಾಪಲ್ ಕ್ರಷ್ನ ಕೂಡ ಆ್ಯಡ್ ಮಾಡಿ ನನ್ನ ಒಂದು ಪೈನಾಪಲ್ ಶುಗರ್ ಸಿರಪ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋಹಾಗೆ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ. ಹಾಗೆ ತುಂಬ ಜನಕ್ಕೆ ಪೈನಾಪಲ್ ಕ್ರಷ್ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದೆ. ಆ್ಯಂಡ್ ನಾನು ತುಂಬ ಸಲ ನನ್ನ ಒಂದು ಚಾನಲ್ನಲ್ಲಿ ಪೈನಾಪಲ್ದು ಫ್ರೆಶ್ ಫ್ರೂಟ್ ಕ್ರಷ್ನ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಬರೀ ಪೈನಾಪಲಲ್ಲೇ ಅಂತಲ್ಲ, ತುಂಬ ವೆರೈಟಿ ಆಫ್ ಫ್ರೂಟ್ಗಳಿಂದ ಕೂಡ ನಾನು ಪೈನಾಪಲ್ ಕ್ರಷ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಹಳೆ ಚಾನಲಲ್ಲಿದೆ, ಸಾರಿ ನನ್ನ ಚಾನಲಲ್ಲೇ ಹಳೆ ವೀಡಿಯೋಗಳಲ್ಲಿದೆ. ಆ್ಯಂಡ್ ಜೊತೆಗೆ ನೀವೇನಾದರೂ ಬೇಕು, ನಾನು ಕಲಿಬೇಕು ಹೊಸ್ದಾಗಿ ಕ್ರಷ್ ಮಾಡೋದನ್ನು ಅಂದರೆ ಅದು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಖಂಡಿತ ಇನ್ನೊಂದು ಸಲ ನಾನು ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ, because ತುಂಬ ಹಳೇದಾಗಿರೋದ್ರಿಂದ ಹುಡ್ಕೋದು ಕೂಡ ಕಷ್ಟ ಆಗುತ್ತೆ. ಇನ್ ಕೇಸ್ ಬೇಕು ಅಂತ ಅಂದರೆ ಅದರದ್ದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಖಂಡಿತ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ಕ್ರಷ್ನ ಚೆನ್ನಾಗೇನೆ ಆ್ಯಡ್ ಮಾಡಿದ್ದೀನಿ, because ಎರಡೇ ಲೇಯರು ಮಧ್ಯದಲ್ಲಿ ಒಂದೇ ಒಂದು ಪೋರ್ಷನಲ್ಲಿ ನನಗೆ ಕ್ರಷ್ನ ಆ್ಯಡ್ ಮಾಡೋದಕ್ಕೆ ಸಿಗೋದು. ಸೊ ಅದಕ್ಕೋಸ್ಕರ ಅರೌಂಡ್ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಕ್ರಷ್ನ ಆ್ಯಡ್ ಮಾಡಿದ್ದೀನಿ. ಹೆವಿಯಾಗೂ ಹಾಕೋದಕ್ಕೆ ಹೋಗಬೇಡಿ, ಫ್ಲೋ ಆಗೋಗುತ್ತೆ. ಸೊ ಕ್ರಷ್ನ ಆ್ಯಡ್ ಮಾಡಾದಮೇಲೆ ನೋಡ್ತಾ ಇರ್ಬೋದು, ನಾನು ಇನ್ನೊಂದು ಲೇಯರ್ನ ಇಟ್ಟಿದ್ದೀನಿ. ಆದಷ್ಟು ನೀವು ಈ ರೀತಿ ಎಡ್ಜಸ್ ಇರೋಂಥ ಪಾರ್ಟ್ ಅಂದರೆ ಬಾಟಮ್ ಏನಿರುತ್ತೆ ಅದು ಎಡ್ಜ್ ಶಾರ್ಪ್ ಇರುತ್ತೆ. ಸೊ ಆದಷ್ಟು ನೀವು ಫಿನಿಶಿಂಗ್ ಪ್ರಾಪರಾಗಿ ಕೊಡಬೇಕು, ನೋಡೋದಕ್ಕೆ ಲುಕ್ ಚೆನ್ನಾಗಿ ಕಾಣಬೇಕು ಅಂತಂದರೆ ಟಾಪ್ ಪೋರ್ಷನ್ ಏನಿದೆ ಅದು ಎಡ್ಜ್ ಶಾರ್ಪ್ ಇರೋವಂಥದ್ದು ತುಂಬಾ ಇವನ್ ಆಗಿರುವಂಥ ಲೇಯರ್ನ ಬಳಸಿ. ಇದರಿಂದ ತುಂಬ ನೀಟಾಗಿ ಕಾಣುತ್ತೆ ಆ್ಯಂಡ್ ತುಂಬಾ ಲುಕ್ ಕೂಡ ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಫಿನಿಶಿಂಗ್ ಕೊಡೋದು ಕೂಡ ತುಂಬಾ ಈಸಿ ಅನಿಸುತ್ತೆ ನಿಮಗೂ ಕೂಡ, ಅದಕ್ಕೋಸ್ಕರ. ಆ್ಯಂಡ್ ಇವಾಗ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಕ್ರಮ್ ಕೋಟ್ ಮಾಡ್ತಾಯಿದ್ದೀನಿ. ಸೊ ನಾನು ನಿಮ್ಗೆ ಯಾವಾಗಲೂ ಹೇಳೋಗೆ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್. ನನ್ನ ಒಬ್ಬರು ವೀವರ್ ಏನಿದ್ದಾರೆ ಅವರು ಕಮೆಂಟ್ ಸೆಕ್ಷನಲ್ಲಿ, ಸಾರಿ ಕಮೆಂಟ್ ಸೆಕ್ಷನಲ್ಲೆಲ್ಲ ನನಗೆ ಇನ್ಸ್ಟಾದಲ್ಲಿ ಒಂದು ಸಲ ಕೇಳಿದರು, ಮ್ಯಾಮ್ ನಾನು ಇವಾಗ ಇಂಟ್ರೆಸ್ಟ್ ಇದೆ ನನಗೂ ಬೇಕಿಂಗ್ ಮಾಡೋದಕ್ಕೆ, ಸೊ ನಾನು ಕೂಡ ಕಲಿತಾ ಇದ್ದೀನಿ, ನಾನು ಏನೋ ಒಂದು ಹೊಸ ರೀತಿ ಕಲಿಯೋಣ ಅಂತ ಹೇಳಿ ನಿಮ್ಮ ಚಾನಲ್ ನೋಡಿದ ಮೇಲೆ ಕಲಿತಾ ಇದ್ದೀನಿ. ಬಟ್ ನನ್ನಿಂದ ನಾ ಎಷ್ಟೇ ಫಿನಿಶಿಂಗ್ ಕೊಟ್ರು ನನ್ನ ಒಂದು ಕೇಕ್ ಮೇಲೆ ಕ್ರಮ್ಸ್ಗಳು ಜಾಸ್ತಿ ಬರ್ತಾಯಿದೆ, ಅಲ್ಲಲ್ಲಲ್ಲೇ ಗಂಟಾಕ್ತಂಗೆ ಕಾಣುತ್ತೆ ಅಂತ.
ಹಾಗಂತ ನನ್ನ ಕೈಲಿ ಕಮ್ಮಿ ಇದು ಮಾಡಿ ಮೆಸೇಜ್ ಮಾಡಿ ನನ್ನ ಹತ್ರ ಹೇಳಿದ್ರು ಟೆಕ್ಸ್ಟ್ನಲ್ಲಿ. ಸೊ ನಾನು ಕೇಳಿದೆ ಅವ್ರಿಗೆ, ನಿಜ ನಾನು ಫಸ್ಟ್ ಕೇಳಿದ್ದೆ ಅದು, ನಿಜವಾಗ್ಲೂ ನೀವು ನನ್ನ ವೀಡಿಯೋಸ್ನ ಪೂರ್ತಿ ನೋಡ್ತೀರಾ, ಒಂದು ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡ್ತೀರಾ ಅಂತ ಹೇಳಿ. Because ಅವರು ಕೇಳಿದ್ರು, ಯಾಕೆ ಮ್ಯಾಮ್ ಇಲ್ಲ ಪೂರ್ತಿ ವೀಡಿಯೋ ನೋಡೇ ನೋಡ್ತೀನಿ ಅಂತೇಳಿ. ನಿಜ ಇಲ್ಲ, ಅವ್ರು ಪೂರ್ತಿ ವೀಡಿಯೋ ನೋಡಿರೋಕ್ಕೆ ಚಾನ್ಸೇ ಇಲ್ಲ. Because ನನ್ನ ಒಂದು ಪ್ರತಿಯೊಂದು ವೀಡಿಯೋಗಳಲ್ಲೂ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಎಲ್ರಿಗೂ ಹೇಳ್ತೀನಿ, ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್, ಪ್ಲೀಸ್ ಕ್ರಮ್ ಕೋಟ್ ಮಾಡಿ ಅಂತ ಹೇಳಿ. ತುಂಬ ಜನ ಮಾಡೋದು ಏನಪ್ಪ ಮಿಸ್ಟೇಕ್ ಅಂದರೆ, ನನ್ನ ವೀಡಿಯೋಗಳೇನಿದೆ ಸ್ಟಾರ್ಟಿಂಗ್ನಲ್ಲಿ ನೋಡಿ ಫುಲ್ ಅದನ್ನು ಡ್ರ್ಯಾಗ್ ಮಾಡಿ, ಅಂದರೆ ಅದನ್ನು ಸ್ಕಿಪ್ ಮಾಡಿ ಲಾಸ್ಟಲ್ಲಿ ಇವರು ಡಿಸೈನ್ ಏನು ಮಾಡಿದ್ದಾರೆ ಅನ್ನೋದು ಮಾತ್ರ ನೋಡ್ತೀರಾ. ಸೊ ಇದರಿಂದ ಏನಾಗುತ್ತೆ, ಮಧ್ಯದಲ್ಲಿ ನಾನು ಎಷ್ಟೋ ಟಿಪ್ಸ್ಗಳನ್ನ ಹೇಳಿರ್ತೀನಿ, ನಾನು ಎಷ್ಟೋ ವಿಷಯಗಳನ್ನ ಶೇರ್ ಮಾಡಿರ್ತೀನಿ, ಅದಷ್ಟು ಕೂಡ ವೇಸ್ಟ್ ಆಗಿರುತ್ತೆ. ಅದಷ್ಟು ಕೂಡ ನೀವು ತಿಳ್ಕೊಳ್ದಲೇ ಜಸ್ಟ್ ನೀವು ಒಂದು ಡಿಸೈನ್ನ ನೋಡಿದಷ್ಟು ಮಾತ್ರ ಆಗುತ್ತೆ. ಸೊ ಅದು ಎಲ್ಲರೂ ಮಾಡೋವಂಥ ಮಿಸ್ಟೇಕ್. ಸೊ ಅದಾದಮೇಲೆ ನಾನು ಅವ್ರಿಗೆ ಹೇಳ್ದೆ ಯಾವ್ಯಾವ ರೀತಿ ಏನೇನು ಕ್ರಮ್ ಕೋಟ್ ಯಾಕೆ ಮಾಡಬೇಕು, ಎಷ್ಟು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ಕೂಡ ಅವಾಗ ಎಕ್ಸ್ಪ್ಲೈನ್ ಮಾಡಿದೆ. ಸೊ ವಿಡಿಯೋದಲ್ಲಿ ಅಂತಲ್ಲ, ಕೆಲವೊಂದು ಸಲ ಎಲ್ಲರ ಕೈಲೂ ನಾನು ಶೇರ್ ಮಾಡಲ್ಲ, ಕೆಲವೊಂದು ಜನ ಪರ್ಸ್ನಲ್ ಆಗಿ ಕಾಂಟ್ಯಾಕ್ಟಲ್ಲಿದ್ದಾಗ ಅಂಥವ್ರಿಗೆ ನಾನು ಈ ಒಂದು ವಿಷಯನ ಶೇರ್ ಮಾಡಿದ್ದೀನಿ. ಸೊ ಶೇರ್ ಮಾಡಿದಾಗ ಅವಾಗ ಅವರು ಟ್ರೈ ಮಾಡಿ ಅದಾದ ಸ್ವಲ್ಪ ದಿನಕ್ಕೆ ಮತ್ತೊಂದು ಸಲ ನನಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ದಾರೆ, ಮೇಡಮ್ ಇವಾಗ ನಾನು ಮಾಡಿರೋದ್ರಲ್ಲಿ ಆಲ್ಮೋಸ್ಟ್ ಮೊದಲಿಗಿಂತ ಎಷ್ಟೋ ಚೆನ್ನಾಗಿ ಬಂದಿದೆ ಕೇಕ್ ಫಿನಿಶಿಂಗ್, ಕ್ರಮ್ಸ್ ಅಷ್ಟೊಂದು ಬರ್ತಿಲ್ಲ ಅಂತೇಳಿ ಮತ್ತೆ ಹೇಳಿದ್ದಾರೆ. ಆವಾಗ ನನಗೆ ಒಂದು ಅಂದರೆ ಒಂದು ಖುಷಿ, ಸೊ ಪರವಾಗಿಲ್ಲ ನಾ ಹೇಳಿದ್ನ ಫಾಲೋ ಮಾಡಿ ಕರೆಕ್ಟಾಗಿ ಮಾಡಿದಾರಲ್ಲ ಅನ್ನೋದೊಂದು ಸಮಾಧಾನ ಆಯಿತು. ಅದಕ್ಕೆ ಹೇಳೋದು, ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಎಷ್ಟೋ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಸೊ ಅದನ್ನು ನೀವು ಫಾಲೋ ಮಾಡ್ತೀರಾ ಅಂತನೋ ಅಥವಾ ನನ್ನ ಒಂದು ಸಮಾಧಾನಕ್ಕೂ ನಾನು ಹೇಳಿರಲ್ಲ, ಅಟ್ಲೀಸ್ಟ್ ಒಂದು ಟಿಪ್ಸಿಂದ ಅವ್ರಿಗೆ ಹೆಲ್ಪ್ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಹೇಳಿರ್ತೀನಿ. ಸೊ ತುಂಬ ಜನ ಮಾಡೋ ಮಿಸ್ಟೇಕ್ಸ್ ಅಂದರೆ ತುಂಬ ಜನ ಮಾಡೋ ಇದೆ, ವೀಡಿಯೋನ ಡ್ರ್ಯಾಗ್ ಮಾಡಿಬಿಟ್ಟು ಅದನ್ನು ಕೊನೆಯಲ್ಲಿ ಮಾಡಿ ನೋಡ್ತಾರೆ, ಡಿಸೈನ್ಸ್ಗಳನ್ನ ಸ್ಕಿಪ್ ಮಾಡ್ತಾರೆ, ತುಂಬ ಪಾಯಿಂಟ್ಸ್ಗಳನ್ನ ಸ್ಕಿಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅವಾಗ ಅರ್ಥ ಆಗಲಿಲ್ಲ ಅಂತ ಅಂದಾಗ ಹೀಗೆ ನೀವು ಹೇಳ್ತಿರೋದು ಅರ್ಥ ಆಗ್ತಿಲ್ಲ, ನನಗೂ ಇನ್ನೊಂದು ಸಲ ಹೇಳ್ಕೊಡ್ತೀರಾ ಅಂತ ಹೇಳಿ ಪರ್ಸ್ನಲಾಗಿ ಕೇಳೋದಕ್ಕೆ ಬರ್ತಾರೆ. ಸೊ ಆವಾಗ ನನಗೂ ಕೂಡ ಪದೇ ಪದೇ ಹೇಳೋದಕ್ಕೆ ಬೇಜಾರಾಗೋಗುತ್ತೆ. ಬಟ್ ಆದಷ್ಟು ನಾನು ಖುಷಿಯಿಂದನೇ ನನ್ನ ಏನೇ ಗೊತ್ತಿದ್ರು ಅದನ್ನು ನಾನು ಖುಷಿಯಿಂದನೇ ಹೇಳ್ಕೊತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ನಾನು ಏನು ಫಿನಿಶಿಂಗ್ ಕೊಟ್ಟಿದ್ದೀನಿ ಆ ಒಂದು ವೀಡಿಯೋ ನಿಜವಾಗ್ಲೂ ಗೊತ್ತಿಲ್ಲ, ನಾನು ವಾಯ್ಸ್ ಓವರ್ ಮಾಡಬೇಕಾದ್ರೇ ನೋಡ್ತಾ ಇರೋದು. ನನ್ನ ಒಂದು ಫಿನಿಶಿಂಗ್ ವೀಡಿಯೋ ಏನಿದೆ ಅದನ್ನು ನಾನು ವೀಡಿಯೋ ಶೂಟ್ ಆಗಿಲ್ಲ, ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಮಾಡ್ತಾ ಇರೋದು. ಸೊ ಅದರಿಂದ ಅದು ಶೂಟ್ ಆಗಿಲ್ಲ. ಏನಿಲ್ಲ, ಸ್ಕ್ರ್ಯಾಪರ್ನ ತೊಗೊಂಡು ಫಸ್ಟು ಪ್ಯಾಲೆಟ್ ನೈಫ್ನಲ್ಲಿ ಫಿನಿಶಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನ್ ಇಟ್ಟಿದ್ದೀನಿ. ಆ್ಯಂಡ್ ಅದಾದಮೇಲೆ ಡ್ರಿಪ್ಪಿಂಗ್ಗೆ ಬಂದು ನಾನಿಲ್ಲಿ ನ್ಯೂಟ್ರ್ ಗ್ಲೇಸ್ನ ಬಳಸ್ತಾ ಇದ್ದೀನಿ. ಅದು ಸ್ವಲ್ಪ ದೂರ ದೂರ ಡ್ರಿಪ್ಪಿಂಗ್ ಮಾಡ್ತಾ ಇದ್ದೀನಿ, ಒಂದು ಲುಕ್ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಸೊ ಆದಷ್ಟು ನಾನು ಸಿಂಪಲ್ ಆಗಿರುವಂಥ ಡಿಸೈನ್ಸ್ಗಳನ್ನೇ ನನ್ನ ಒಂದು ವ್ಯೂವರ್ಸ್ಗೆ ಆಗಿರ್ಬೋದು, ನನಗೆ ಆಗಿರ್ಬೋದು ಪರ್ಸ್ನಲಿ. ಸೊ ನನಗೆ ಆದ್ರೂ ಕೂಡ ನಾನು ಸಿಂಪಲ್ ಡಿಸೈನ್ಸ್ಗಳನ್ನೇ ನಾನು ಪ್ರಿಫರ್ ಮಾಡ್ತಾಯಿದ್ದೀನಿ. Because heavy cream ಕೂಡ ಬಳಸಬಾರ್ದು. ಜೊತೆಗೆ ನಾನು ಇವಾಗ ಏನು ಹೊಸ್ದಾಗಿ ನಾನು ಕಲಿತಾ ಇದ್ದೀನಿ, ನಾನು ಹೊಸ್ದಾಗಿ ಏನೋ ಮಾಡಬೇಕು ಅಂತ ಇದ್ದಾರೆ, ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ತುಂಬ ಸಿಂಪಲಾಗಿ ಅಂತ ಹೇಳಿ ಆದಷ್ಟು ಲಿಮಿಟೆಡ್ ಕ್ರೀಮ್ನಲ್ಲೇ ನಾನು ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ವಿಶಸ್ ಬಂದು ನಾನಿಲ್ಲಿ ಹ್ಯಾಪಿ ಬರ್ತ್ಡೇ ಸೌಖ್ಯ ಗೌಡ ಅಂತ ಹೇಳಿ ಬರೆದಿದ್ದೀನಿ. ಇದು ಬಂದು ಹೆಣ್ಣು ಪಾಪುಗೇನೆ. ಆ್ಯಂಡ್ ಇಲ್ಲಿ ಕಸ್ಟಮರಿಂದ ಕೂಡ ಒಂದು ವಿಷಯ ಬಂತು, ಕಲರ್ ಸ್ವಲ್ಪ ಜಾಸ್ತಿ ಆಯ್ತಲ್ವ ಅಂದರೆ ನ್ಯೂಟ್ರಿ ಗ್ಲೇಸ್ನ ಅವ್ರು ಹೇಳಿದ್ದಾರೆ, ಅವರು ನ್ಯೂಟ್ರಿ ಗ್ಲೇಸ್ನೇ ಕಲರ್ ಅಂದ್ಕೊಂಡಿದ್ದಾರೆ. ಸೊ ಅವ್ರಿಗೆ ಹೇಳ್ದೆ ಈ ರೀತಿ ನ್ಯೂಟ್ರಿ ಗ್ಲೇಸ್ ಅದು ಶೈನಿಂಗೋಸ್ಕರ ಹಾಕುವಂಥದ್ದು, ಕಲರ್ ಲಿಮಿಟೇ ಹಾಕಿದ್ರೂ ಅದು ಹೆವಿ ಅನ್ನೋ ಥರ ಕಾಣುತ್ತೆ, ಬಟ್ ಅದು ಕಲರ್ ಅಲ್ಲ ಅಂತ ಹೇಳಿ ಆವಾಗ ನಾನು ಹೇಳಿದೆ. ಕಲರ್ ಆ್ಯಡ್ ಮಾಡಿದ್ದೀವಿ, ಬಟ್ ಪೂರ ಕಲ್ಲರೇ ಅಲ್ಲ ಅದು, ಸೈಡ್ನಲ್ಲಿ ನಾನು ಹಾಕಿರೋದು ಪೂರ ಕಲ್ಲರೇ ಅಲ್ಲ, ನ್ಯೂಟ್ರಿ ಗ್ಲೇಸ್ಗೆ ಕಲರ್ ಆ್ಯಡ್ ಮಾಡಿರೋದು ಅಂಥೇಳಿ ಅವ್ರಿಗೆ ಅರ್ಥ ಆಯಿತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅದನ್ನು ಬೇಕರ್ಸ್ ಏನಿದ್ದಾರೆ ಅವ್ರಿಗೇ ಗೊತ್ತಾಗೋದು. ಅವರು ಫುಲ್ ಕಲರ್ನೇ ಡ್ರಿಪ್ಪಿಂಗ್ ಮಾಡಿದ್ದಾರೆ ಸೈಡ್ನಲ್ಲಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅವಾಗ ಹೇಳಿದೆ ಈ ರೀತಿ ನ್ಯೂಟ್ರಲ್ ಗ್ಲೇಸ್ ಅಂತ ಹೇಳಿ. ಸೊ ಅವರು ಓಕೆ ಅಂತ ಹೇಳಿ ಇದು ಮಾಡಿದ್ರು. ಅವ್ರಿಗೆ ಒಂದು ಬೈಟು ಕೂಡ ಸಿಕ್ಕಿಲ್ಲ, ಆ ರೀತಿ ಪೂರಾ ಕೇಕ್ ಏನಿದೆ ಅದು ಖಾಲಿಯಾಗಿದೆ, ಬಂದವ್ರಿಗೇನೆ ಕೊಟ್ಟು ಖಾಲಿಯಾಗೋಗಿದೆ. ಚೆನ್ನಾಗಿತ್ತು ಅಂತ ಹೇಳಿದರು ಫೈನಲಿ. ಬಟ್ ಹಾಗೆ ನನಗೂ ಕೂಡ ಖುಷಿಯಾಯಿತು. ಆ್ಯಂಡ್ ನೋಡ್ತಾ ಇರಲ್ಲ, ಫೈನಲ್ ಟಚ್ ನಾನು ಒಂದು ಸಿಲ್ವರ್ ಸ್ಪ್ರೇನ ಕೊಟ್ಟಿದ್ದೀನಿ. ಆ್ಯಂಡ್ ಸಿಲ್ವರ್ ಸ್ಪ್ರೇ ಬಂದು ಆ್ಯಡಿಬಲ್, ಇದಕ್ಕೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಅಲ್ಲ, ಇದನ್ನು ಬೇರೆ ಯಾವುದೋ ಇದರಿಂದ ಮಾಡಲ್ಲ, ಕಾರ್ನ್ಫ್ಲೋರಿಂದ ಮಾಡ್ತಾರೆ, ಜಸ್ಟ್ ಫಾರ್ ಶೈನಿಂಗ್. ಆ್ಯಂಡ್ ಇದನ್ನು ಆ್ಯಡ್ ಮಾಡಲೇಬೇಕು ಅಂತ ಇಲ್ಲ, ಬಟ್ ಒಂದೊಳ್ಳೆ ಬರ್ತ್ಡೇ ಶೈನಿಂಗ್ ಸಿಗಲಿ ಅನ್ನೋದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ತೀವಿ. ಸೊ ನೋಡ್ತಾ ಇದ್ರಲ್ಲ, ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ ಕೆಳಗಡೆ ಬಾರ್ಡರ್ ಕೂಡ ಮಾಡಿದ್ದೀನಿ, pearl border. And final look ಈ ರೀತಿ ಇದೆ. ಆ್ಯಂಡ್ I hope guys ಈ ಒಂದು ವಿಡಿಯೋ ಹಾಗೆ ಇವತ್ತು ಕೊಟ್ಟಿರೋಂಥ ಕೆಲವೊಂದು ಟಿಪ್ಸ್ಗಳು ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಹಾಗೆ ಇವತ್ತಿನ ಡಿಸೈನ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇಷ್ಟ ಆಗಿದರೆ ಬೇರೆ ಏನು ಮಾಡಬೇಕಾಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನನ್ನ ಒಂದು ಚಾನಲ್ ಏನಿದೆ Sangama baking channel, ಇದನ್ನು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಬೇಕಿಂಗ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳಿಗೆ, ಮಹಾನುಭಾವರಿಗೆ ದಯವಿಟ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೆ ಸಿಗೋಣ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವಿಡಿಯೋನಿ ಅಂತ ಹೇಳ್ತಾ, thank you so much watching and stay tuned. Bye, keep supporting me, love you all.